ಬಾಲ್ಯದಿಂದ ನಾವೆಲ್ಲರೂ ಇಷ್ಟಪಟ್ಟು ತಿಂತಾ ಇದ್ದಂಥ ಒಂದು ಸಿಹಿ ತಿನಿಸು ಅಂತ ಹೇಳಿದ್ರೆ ಮಣ್ಣಿ. ಇದನ್ನ ಅಜ್ಜಿಯಂದಿರು, ಅಮ್ಮ ಎಲ್ಲ ರಾಗಿಯಿಂದ, ಗೋಧಿಯಿಂದ ಹಾಕಿ ಅಕ್ಕಿಯಿಂದ ಮಾಡ್ತಾ ಇದ್ರು. ಇವತ್ತು ನಾನು ಬೆಣ್ಣೆಯಷ್ಟು ಮೃದುವಾದ, ಬಹಳ ಸುಲಭದಲ್ಲಿ ಮಾಡಬಹುದಾದಂತಹ ರಾಗಿ ಹಾಲ್ಬಾಯಿಯ ಪರ್ಫೆಕ್ಟ್ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಒಂದೂವರೆ ಕಪ್ ಆಗುವಷ್ಟು ರಾಗಿನ ಎಂಟರಿಂದ ಹತ್ತು ಗಂಟೆ ನೀರಿನಲ್ಲಿ ನೆನೆಸಿಟ್ಕೊಳ್ಬೇಕು. ನೆನೆಸಿರೋ ರಾಗಿನ ಚೆನ್ನಾಗಿ ತೊಳೆದು ನೀರನ್ನು ಬಸಿದು ಮಿಕ್ಸಿ ಜಾರಿಗೆ ಅಥವಾ ಗ್ರೈಂಡರಿಗೆ ಹಾಕಿ ರುಬ್ಲಿಕ್ಕೆ ಮತ್ತೆ ಒಂದು ಅರ್ಧ ಕಪ್ ನೀರು ಹಾಕೊಂಡು ನುಣ್ಣಗೆ ರುಬ್ಬಿ ಹಿಟ್ಟನ್ನು ತಯಾರು ಮಾಡ್ಕೊಳ್ಬೇಕು. ಹೀಗೆ ರುಬ್ಬಿರೋ ರಾಗಿ ಹಿಟ್ಟನ್ನು ಒಂದು ಬಟ್ಟೆ ಮೂಲಕ ನಾವು ಹಿಂಡಿ ತೆಗಿಲಿಕ್ಕಿದೆ. ರಾಗಿಯ ಹಾಲನ್ನು ತಗೊಳ್ಬೇಕು. ಮತ್ತೆ ಪುನಃ ಅರ್ಧ ಕಪ್ ನೀರು ಹಾಕಿದ್ದೇನೆ. ಎಷ್ಟಾಗ್ತದೆ ಅಷ್ಟು ಹಿಂಡಿ ರಾಗಿ ಹಾಲನ್ನು ತಕೊಳ್ಬೇಕು. ರಾಗಿ ಹಾಲನ್ನು ಹಿಂಡೋದು ತೆಂಗಿನಕಾಯಿ ಹಾಲನ್ನು ಹಿಂಡಿದಷ್ಟು ಸುಲಭ ಆಗೋದಿಲ್ಲ, ಆದರೂ ಸಾಧ್ಯವಾದಷ್ಟು ಇದನ್ನ ಹಿಂಡಿ ಹಾಲು ತಕ್ಕೊಳ್ಬೇಕು. ನಂತರ ಮತ್ತೆ ಪುನಃ ಹಿಂಡಿ ಆದ ಮೇಲೆ ಈ ರಾಗಿ ಹಿಟ್ಟಿನ ಮಿಶ್ರಣ ಏನಿದೆ ಅದಕ್ಕೆ ಮತ್ತೆ ಅರ್ಧದಿಂದ ಒಂದು ಕಪ್ ನೀರು ಹಾಕಿ ಒಮ್ಮೆ ಅದನ್ನ ಚೆನ್ನಾಗಿ ಕಲಸ್ಕೊಳ್ಬೇಕು. ಅಂದ್ರೆ ನೀರು ಮತ್ತೆ ರಾಗಿ ಒಂದಕ್ಕೊಂದು ಬೆರಿಲಿ ಅಂತ. ಮತ್ತೆ ಪುನಃ ಇದನ್ನ ಚೆನ್ನಾಗಿ ಹಿಂಡಿ ತೆಗಿಬೇಕು. ಒಂದ್ ವೇಳೆ ಹೀಗೆ ಹಾಲು ಹಿಂಡುವಾಗ ನೀವು ತುಂಬಾ ನೀರ್ ಹಾಕಿದ್ದಿದ್ರೆ ಈ ಪಾತ್ರೆನ ಸ್ವಲ್ಪ ಹೊತ್ತು ಹಾಗೆ ಇಟ್ರೆ, ಒಂದು ಗಂಟೆ ಹಾಗೆ ಇಟ್ರೆ ಮೇಲ್ಗಡೆ ನೀರೆಲ್ಲ ಹಂದಿರ್ತದೆ. ಆ ನೀರನ್ನ ಚೆಲ್ಲಿ ಹಾಲನ್ನ ಮಾತ್ರ ಬಳಸ್ಬೇಕು. ನಾನಿಲ್ಲಿ ಅಳತೆ ಮಾಡಿ ಬಳಸ್ತಾ ಇದ್ದೇನೆ. ಪಾತ್ರೆಗೆ ಮೆಷರ್ಮೆಂಟ್ ಕಪ್ನಲ್ಲಿ ಅಳತೆ ಮಾಡಿ ಹಾಕಿದಾಗ ಎರಡೂವರೆ ಕಪ್ ಆಗುವಷ್ಟು ರಾಗಿ ಹಾಲಿದೆ. ಅಷ್ಟೇ ಪ್ರಮಾಣದಲ್ಲಿ ಎರಡೂವರೆ ಕಪ್ ಆಗುವಷ್ಟು ತೆಂಗಿನ ಹಾಲನ್ನ ಬಳಸ್ತಾ ಇದ್ದೇನೆ. ಮುನ್ನೂರೈವತ್ತು ಗ್ರಾಮ್ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ. ಒಂದು ಐವತ್ತು ಗ್ರಾಮ್ ಹೆಚ್ಚು ಕಡಿಮೆ ಆದ್ರೂ ಕೂಡ ನಡೀತದೆ. ನಿಮ್ಮ ಸಿಹಿಗೆ ತಕ್ಕ ಹಾಗೆ ಸ್ವಲ್ಪ ಬದಲಾವಣೆ ಬೆಲ್ಲದಲ್ಲಿ ಮಾಡ್ಕೊಳ್ಬೋದು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸತತವಾಗಿ ಮುಚ್ಚುತ್ತಾ ಇರಬೇಕು. ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಆದ್ಮೇಲೆ ಎರಡು ಚಮಚ ತುಪ್ಪ ಹಾಕೊಳ್ತಾ ಇದ್ದೇನೆ. ತುಪ್ಪನ ನಾಲ್ಕೈದು ಚಮಚದವರೆಗೂ ಹಾಕ್ಬೋದು, ನಾನು ಜಾಸ್ತಿ ಇಲ್ಲಿ ಬಳಸಿಲ್ಲ. ಮಧ್ಯಮ ಉರಿಯಲ್ಲಿ ಸತತವಾಗಿ ಮಗುಚುತ್ತಾ ಇದನ್ನ ಕುದಿಸ್ತಾನೆ ಹೋಗ್ಬೇಕು. ರಾಗಿ ಹಾಲು ತೆಂಗಿನ ಹಾಲು ಚೆನ್ನಾಗಿ ಒಂದಕ್ಕೊಂದು ಬೆರ್ತಿದೆ, ಬೆಲ್ಲ ಪೂರ್ತಿ ಕರಗಿದೆ. ತೆಂಗಿನಕಾಯಿ ಹಾಲನ್ನು ಹಾಕುವಾಗ ನಾನು ಮೊದಲನೇ ಬಾರಿ ತೆಗೆದ ಹಾಲು ಮತ್ತೆ ಎರಡನೇ ಬಾರಿ ತೆಗೆದ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಬಳಸಿರೋದು. ದಪ್ಪ ಹಾಲು ಮಾತ್ರ ಹಾಕಬೇಕು ಅಂತಿಲ್ಲ, ಎರಡನೇ ಬಾರಿ ತೆಗೆದ ಹಾಲನ್ನು ಕೂಡ ಜೊತೆಗೆ ಬಳಸ್ಬೋದು. ಈಗ ಈ ಹಾಲಿನ ಮಿಶ್ರಣ ನೀವು ನೋಡ್ತಾ ಇರೋ ಹಾಗೆ ಗಟ್ಟಿ ಸ್ಥಿರತೆಗೆ ಬರ್ತಾ ಇದೆ. ಪೂರ್ತಿ ಗಟ್ಟಿ ಸ್ಥಿರತೆಗೆ ಬಂದು ಮುದ್ದೆ ಆಗೋದಿಲ್ಲ, ನಾವು ಬರೀ ಹಾಲನ್ನ ಇಲ್ಲಿ ಬಳಸಿದ್ದೇವೆ. ಮಧ್ಯಮ ಉರಿಯಲ್ಲಿ ಸತತವಾಗಿ ಮಗುಚುತ್ತಾ ಇದನ್ನ ಬೇಯಿಸ್ತಾನೆ ಹೋಗ್ಬೇಕು. ಒಂದು ಹಂತದಲ್ಲಿ ಈ ರೀತಿ ಎಳೆ ಎಳೆಯಾಗಿ ಬೀಳ್ತದೆ. ರಿಬ್ಬನ್ ತರ ಎಳೆ ಎಳೆಯಾಗಿ ಬಿದ್ದಾಗ ಮತ್ತೆ ಅದು ಬಾಣಲೆಯಿಂದ ತಳ ಬಿಟ್ಟಾಗ ಒಲೆನ ಒಲೆಯಿಂದ ಇದನ್ನ ಇಳಿಸಿ ಒಂದು ಟ್ರೇಗೆ ಹಾಕಬೇಕು. ಟ್ರೇಗೆ ಈಗಾಗಲೇ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ. ಇದನ್ನ ಸೆಟ್ ಆಗ್ಲಿಕ್ಕೆ ಬಿಡಬೇಕು. ಎರಡು ಮೂರು ಗಂಟೆ ತಗೊಳ್ತದೆ. ಆದ್ರೆ ನಾನು ragi manni ಮಾಡುವಾಗ ರಾತ್ರಿ ಆಗಿತ್ತು. ರಾತ್ರಿ ಪೂರ್ತಿ ಹಾಗೆ ಬಿಟ್ಬಿಟ್ಟಿದ್ದೆ ಟ್ರೇನ. ಮಾರನೇ ದಿನ ಬೆಳಿಗ್ಗೆ ತೆಗೆದು ನೋಡ್ತಾ ಇದ್ದೇನೆ, ಈಗ ಸರಿಯಾಗಿ ಸೆಟ್ ಆಗಿದೆ.
ಎರಡು ಮೂರು ಗಂಟೆಯಲ್ಲೇ ಇದು ಸೆಟ್ ಆಗ್ತದೆ. ಆದರೆ ನಾನು ಮಾತ್ರ ಇಲ್ಲಿ ಪೂರ್ತಿ ರಾತ್ರಿ ಪೂರ್ತಿ ಹಾಗೆ ಇಟ್ಟಿದ್ದೇನೆ. ಮಾರನೇ ದಿನ ಕಟ್ ಮಾಡ್ತಾ ಇದ್ದೇನೆ. ಕರೆಕ್ಟಾಗಿ ಪರ್ಫೆಕ್ಟ್ ಟೆಕ್ಸ್ಚರಲ್ಲಿ ಬಂದಿದೆ, ಬಹಳ ಮೃದುವಾಗಿದೆ. ಒಮ್ಮೆ ಮಾಡಿ ನೋಡಿ. ಸಿಹಿ ಕೂಡ ಹದವಾಗಿ ಇದೆ. ಇದನ್ನೆಲ್ಲ ಮಾಡಿದರೆ ನಾವು ಎಷ್ಟು ತಿಂದ್ವಿ ಅನ್ನೋ ಕೌಂಟೇ ಸಿಗೋದಿಲ್ಲ, ಅಷ್ಟು ರುಚಿಯಾಗಿರ್ತದೆ. ಕರ್ನಾಟಕದ ಒಂದು ಹಳೆಯ ಸಾಂಪ್ರದಾಯಿಕ ಸಿಹಿ ತಿನಿಸು ಅಂತ ಹೇಳ್ಬೋದು. ಆರೋಗ್ಯದಾಯಕವಾದ ಒಂದು ಸಿಹಿ ತಿನಿಸು. ಇದೇ ರೀತಿ ಗೋಧಿ ಹಾಲಿನಿಂದನೂ ಕೂಡ ನಾವು ಮಾಡಬಹುದು, ಅಕ್ಕಿಯನ್ನು ರುಬ್ಬಿ ಕೂಡ ಮಾಡಬಹುದು. ಇವತ್ತಿನ ಈ ಮೃದುವಾದ ragi halbai recipe ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಒಮ್ಮೆ ಒಂದು ಹಾಲ್ಬಾಯಿನ ಹೀಗೆ ಮುರಿದು ತೋರಿಸ್ತೇನೆ ನೋಡಿ, ಎಷ್ಟು ಮೆತ್ತಗೆ ಇದೆ ನೋಡಿ. ನೀವು ಕೂಡ ಇದೇ ಅಳತೆಯಲ್ಲಿ ಇದೇ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.